ಗುಡ್ಡ ಕುಸಿತ ಸ್ಥಳ ಪರಿಶೀಲನೆ ನಡೆಸಿ ಗುಡ್ಡ ಕುಸಿತ ಪ್ರಕರಣದ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು ಎಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಂಕೋಲಾ ತಾಲೂಕಿನ ಶಿರೂರು ಬಳಿ ಗುಡ್ಡ ಕುಸಿತದ ದಿನದಿಂದಲೂ ಜಿಲ್ಲಾಡಳಿತ ಎನ್ಡಿಆರ್ಎಫ್ ಎಸ್ಡಿಆರ್ಎಫ್ ತಂಡಗಳಿಂದ ರಕ್ಷಣಾ ಕಾರ್ಯಾಚರಣೆಯನ್ನು ಸತತವಾಗಿ ನಡೆಸಲಾಗುತ್ತಿದ್ದು ಇಂದು ಸೇನೆ ವತಿಯಿಂದಲೂ ರಕ್ಷಣಾ ಕಾರ್ಯಾಚರಣೆ ನಡೆಯಲಿದೆ ರಕ್ಷಣಾ ಕಾರ್ಯಾಚರಣೆ ಮುಗಿದ ನಂತರ ತಪ್ಪು ಮಾಡಿದವರ ಮೇಲೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದರು ಅವರು ಭಾನುವಾರ ಅಂಕೋಲಾ ತಾಲೂಕಿನ ಶಿರೂರು ಗ್ರಾಮದ ಗುಡ್ಡ ಕುಸಿತ ಪ್ರದೇಶಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ನಂತರ ಸುದ್ದಿಗಾರರ ಜೊತೆ ಮಾತನಾಡಿದರು ಘಟನೆ ನಡೆದ ದಿನ ಜಿಲ್ಲಾ ಉಸ್ತುವಾರಿ ಸಚಿವರು ಸ್ಥಳೀಯ ಶಾಸಕರು ಮತ್ತು ಜಿಲ್ಲಾಡಳಿತ ಸ್ಥಳದಲ್ಲಿದ್ದು ರಕ್ಷಣಾ ಕಾರ್ಯಾಚರಣೆಯ ವರದಿಯನ್ನು ಪಡೆಯಲಾಗುತ್ತಿದೆ ರಸ್ತೆ ಪಕ್ಕದಲ್ಲಿದ್ದ ಟಿ ಅಂಗಡಿಯ ಕುಟುಂಬ ಸೇರಿದಂತೆ ಈ ಘಟನೆಯಲ್ಲಿ ಒಟ್ಟು ಹತ್ತು ಮಂದಿ ನಾಪತ್ತೆಯಾಗಿದ್ದು ಅದರಲ್ಲಿ ಏಳು ಮಂದಿ ಮೃತರಾಗಿದ್ದು ಮೂರು ಮಂದಿ ಕಾಣೆಯಾಗಿದ್ದಾರೆ ಕಾಣೆಯಾದವರ ಪತ್ತೆಗೆ ರಕ್ಷಣಾ ಕಾರ್ಯಾಚರಣೆಯನ್ನು ತ್ವರಿತಗೊಳಿಸಲು ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ ಎಂದರು ಸತತವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ರಕ್ಷಣಾ ಕಾರ್ಯಾಚರಣೆಗೆ ಅಡಚಣೆಯಾಗುತ್ತಿದ್ದು ಗುಡ್ಡ ಕುಸಿತದಿಂದ ಮೃತರಾದವರಿಗೆ ಐದು ಲಕ್ಷ ಪರಿಹಾರ ನೀಡಲಾಗಿದೆ ಕಾಣೆಯಾದವರು ಒಂದು ವೇಳೆ ಮೃತರಾಗಿದ್ದರೆ ಅವರಿಗೂ ಐದು ಲಕ್ಷ ಪರಿಹಾರ ನೀಡಲಾಗುವುದು ಎಂದರು ಗುಡ್ಡ ಕುಸಿತದ ಮಣ್ಣು ನದಿಗೆ ಬಿದ್ದ ಪರಿಣಾಮ ನದಿಯ ಇನ್ನೊಂದು ದಡದಲ್ಲಿರುವ ಉಳುವರೆ ಗ್ರಾಮಕ್ಕೂ ಹಾನಿಯಾಗಿದ್ದು ಕೂಡಲೇ ಮನೆಯಾದ ಕುಟುಂಬಗಳಿಗೂ ಪರಿಹಾರ ನೀಡಲಾಗುತ್ತದೆ ಹಾಗೂ ಎನ್ಡಿಆರ್ಎಫ್ನ ಇಪ್ಪತ್ನಾಲ್ಕು ಎಸ್ಡಿಆರ್ಎಫ್ನ ನಲವತ್ನಾಲ್ಕು ಮತ್ತು ಆರ್ಮಿಯ ನಲವತ್ನಾಲ್ಕು ಸಿಬ್ಬಂದಿಗಳಿಂದ ರಕ್ಷಣಾ ಕಾರ್ಯಾಚರಣೆ ಮಾಡಲಾಗುತ್ತಿದೆ ಎಂದರು ಕಂದಾಯ ಸಚಿವ ಕೃಷ್ಣ ಭೈರೇಗೌಡ ಮಾತನಾಡಿ ಜಿಲ್ಲಾಡಳಿತ ಎನ್ಡಿಆರ್ಎಫ್ ಎಸ್ಡಿಆರ್ಎಫ್ ಇತರೆ ಇಲಾಖೆಗಳು ಸೇರಿ ಸತತವಾಗಿ ಘಟನೆ ನಡೆದ ದಿನದಿಂದ ಕಾರ್ಯಾಚರಣೆ ನಡೆಸಲಾಗುತ್ತಿದ್ದು ಗುಡ್ಡ ಕುಸಿತದಿಂದ ಜಾರಿರುವ ಮುಕ್ಕಾಲು ಭಾಗ ಮಣ್ಣು ನದಿಗೆ ಬಿದ್ದಿದ್ದು ಸ್ವಲ್ಪ ಭಾಗ ಮಣ್ಣು ರಸ್ತೆ ಮೇಲೆ ಬಿದ್ದಿದೆ ರಸ್ತೆಯ ಮೇಲೆ ಬಿದ್ದ ಮಣ್ಣನ್ನು ಕಳೆದ ನಾಲ್ಕು ದಿನಗಳಿಂದ ಬಹುತೇಕ ಮಣ್ಣನ್ನು ತೆಗೆಯಲಾಗಿದೆ ಎಂದರು ಗಂಗಾವಳಿ ನದಿಗೆ ಬಿದ್ದ ಮಣ್ಣನ್ನು ರೆಡಾರ್ ಬಳಸಿ ಅಲ್ಲಿ ಏನಾದರೂ ದೊರೆಯುತ್ತಾ ಎಂಬುದರ ಬಗ್ಗೆ ನೌಕಾನೆಲೆ ಎನ್ಡಿಆರ್ಎಫ್ ಎಸ್ಡಿಆರ್ಎಫ್ ಹಾಗೂ ಆರ್ಮಿ ಅಧಿಕಾರಿಗಳಿಂದ ಸಲಹೆ ಹೇಳಿದ್ದು ಆ ವರದಿ ಆಧಾರದ ಮೇಲೆ ಮುಂದಿನ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದರು ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾದ ಅಧಿಕಾರಿಗಳು ಈ ಸ್ಥಳ ಪರಿಶೀಲಿಸಿ ವರದಿ ನೀಡಿದ್ದು ಭೂಕುಸಿತದ ಪ್ರದೇಶವಾಗಿದ್ದು ಬಹಳ ಎಚ್ಚರಿಕೆ ಇರಬೇಕು ಎಂದು ತಿಳಿಸಿದ್ದಾರೆ ಎಂದರು ಈ ಸಂದರ್ಭದಲ್ಲಿ ಮೀನುಗಾರಿಕೆ ಬಂದರು ಹಾಗೂ ಒಳನಾಡು ಜಲಸಾರಿಗೆ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ ವೈದ್ಯ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಅರ್ವಿದೇಶಪಾಂಡೆ ಶಾಸಕ ಸತೀಶ್ ಸೈಲ್ ಭೀಮಣ್ಣ ನಾಯ್ಕ್ ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಮುಖ್ಯಮಂತ್ರಿ ಅವರ ಅಪರ ಕಾರ್ಯದರ್ಶಿ ಅತೀತ್ ವಿಪತ್ತು ನಿರ್ವಹಣಾ ಪ್ರಾಧಿಕಾರದ ಪ್ರಧಾನ ಕಾರ್ಯದರ್ಶಿ ರಶ್ಮಿ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿ ರೀತೇಶ್ ಕುಮಾರ್ ಸಿಂಗ್ ಜಿಲ್ಲಾಧಿಕಾರಿ ಲಕ್ಷ್ಮೀ ಪ್ರಿಯಾ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಈಶ್ವರ್ ಕುಮಾರ್ ಕಾಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಾರಾಯಣ್ ಮತ್ತಿತರರು ನ್ಯಾಷನಲ್ ಅದು ನ್ಯಾಷನಲ್ ಹೈವೇ ಅರವತ್ತಾರೇ ಅರವತ್ತಾರು ಈ ಲ್ಯಾಂಡ್ ಸ್ಲೈಡಿಂಗ್ ಆಗಿದೆ ಹದಿನಾರನೇ ತಾರೀಕು ಜುಲೈ ಹದಿನಾರನೇ ತಾರೀಕು ಲ್ಯಾಂಡ್ ಸ್ಲೈಡಿಂಗ್ ಆಗಿದೆ ಲ್ಯಾಂಡ್ ಸ್ಲೈಡಿಂಗ್ ಆಗಿ ಸುಮಾರು ಹತ್ತು ಜನರು ಮಿಷಿಂಗ್ ಆಗಿದೆ ಅದರಲ್ಲಿ ಏಳು ಜನರ ಡೆಡ್ ಬಾಡಿ ರಿಕವರ್ ಆಗಿದೆ ಇನ್ನು ಮೂರು ಜನರು ಇನ್ನೂ ಮಿಷಿಂಗ್ ಆಗಿದೆ ಅವರು ಇನ್ನೂ ರಿಕವರ್ ಆಗಿಲ್ಲ ಇನ್ನೂ ಕ್ಲಿಯರ್ ಮಾಡ್ತಕ್ಕಂಥದ್ದು ರೆಸ್ಕ್ಯೂ ಆಪರೇಷನ್ ಈಗ ಇವತ್ತು ರೆಸ್ಕ್ಯೂ ಆಪರೇಷನ್ಗೆ ಎಸ್ ಡಿ ಆರ್ ಎಫ್ನಿಂದ ನಲವತ್ನಾಲ್ಕು ಜನ ಮತ್ತು ಎನ್ ಡಿ ಆರ್ ಮತ್ತು ಇವತ್ತು ಮಿಲಿಟರಿಯಿಂದಲೂ ಕೂಡ ಬಂದಿದ್ದಾರೆ ನಲ್ವತ್ನಾಲ್ಕು ಜನ ಮಿಲ್ಟ್ರಿಯವರು ಕೂಡ ಅವತ್ತಿನಿಂದ ಇವತ್ತಿನವರಿಗೆ ಮಾಡಿಸ ಸೆವೆನ್ ಡೆಡ್ ಬಾಡೀಸ್ ಈಗ ರಿಕವರ್ ಆಗಿದ್ದಾವೆ ಅದರಲ್ಲಿ ವಾಹನಗಳು ಕೂಡ ಸೆಕಾಗಿ ನಡಿದ್ದಾವೆ ಒಂದು ಖಾಲಿ ಗ್ಯಾಶ್ ವಾಹನ ಇದೆ ಈ ಥರ ಮೂರು ವಾಹನಗಳು ಇದ್ದಾವೆ ಅಲ್ಲಿ ಟೀ ಅಂಗಡಿ ಇಟ್ಕೊಂಡು ಟೀ ಅಂಗಡಿ ಆ ಟೀ ಅಂಗಡಿಯಲ್ಲಿ ಐದು ಜನ ಸ್ವಲ್ಪ ಐದು ಜನ ಅಲ್ಲೇ ವಾಸ ಮಾಡ್ಕೊಂಡಿದ್ರು ಟೀ ಅಂಗಡಿ ಇಟ್ಟು ಅವರು ಅವ್ರ ಮೇಲೂ ಕೂಡ ಇದು ಅವರು ಕೂಡ ಸಾವನ್ನಪ್ಪಿದ್ದಾರೆ ಸೊ ಒಟ್ಟು ಅವರಲ್ಲೇ ಐದು ಜನ ಇನ್ನೂ ಐದು ಜನ ಅಧಿಕಾರ ನಾನು ಜಿಲ್ಲಾ ಆಡಳಿತದವರಿಗೆ ನಮ್ಮ ಡಿಸ್ಟ್ರಿಕ್ಟ್ ಇಟ್ಮಿನಿಸ್ಟೇಟರ್ಗೆ ಹೇಳಿದ್ದೀನಿ ಮತ್ತು ಜಿಲ್ಲಾ ಮಕ್ಕಳು ಕೂಡ ಸ್ಪಷ್ಟವಾಗಿ ಹೇಳಿದ್ದೀನಿ ನಾವು ರಿಸ್ಕೋ ಆಪರೇಷನನ್ನು ತ್ವರಿತವಾಗಿ ಮಾಡಬೇಕು ಯಾಕಂದರೆ ಮಳೆ ಬೇರೆ ಇದೆ ಈ ಮಳೆಯಿಂದಲೂ ಕೂಡ ರಿಸ್ಕೋ ಆಪರೇಷನ್ ನಾನು ಕೂಡ ಬಂದಾಗ ಮಳೆ ಜಾಸ್ತಿನೇ ಇತ್ತು ಬಂದಾಗ ನಾವು ಯಾಕೆ ದಕ್ಷಿಣ ಬರೋಕ್ಕಾಗಲಿಲ್ಲ ಅಂದರೆ ಅಸೆಂಬ್ಲಿ ನಡೀತಾ ಇದ್ದೆ ಅಸೆಂಬ್ಲಿ ನಡೀತಾ ಇದ್ದರಿಂದ ಗೊತ್ತು ಬರಲಿಕ್ಕೆ ಆಗಿದೆ ನಾನು ನಮ್ಮ ಸದಸ್ಯ ಇಲ್ಲ ಒತ್ತೇ ಕಳಿಸಿದ್ದೆ ವೈದ್ಯರು ಕಳಿಸಿದ್ದೆ ಮತ್ತು ಜಿಲ್ಲಾಡಳಿತನೂ ಕೂಡ ಎಲ್ಲ ಕ್ರಮಗಳಲ್ಲೂ ತಗೋಬೇಕು ಹಾಗಾಗಿ ಎಲ್ಲ ಕ್ರಮಗಳೂ ತಗೋತಾ ಇದ್ದಾರೆ ಜೊತೆಗೆ ನನ್ನ ಮಕ್ಕಳು ವೈದ್ಯ ಅವರಿಗೆ ಡಿ ಯಾರು ಸಾವನ್ನಪ್ಪಿದ್ದಾರೆ ಇದರಿಂದ ಲ್ಯಾಂಡ್ ಸ್ಲೈಡಿಂದ ಅವರಿಗೆ ಐದು ಸಾವಿರ ರೂಪಾಯಿ ಐದು ಲಕ್ಷ ಐದು ಲಕ್ಷ ಕೂಡ ಕೊಡಬೇಕು ಅಂತ ಅವಧಿ ಹೇಳಿದ್ದೆ ನಮ್ಮ ವಿನಿಮಂತ್ರಿಗಳು ಕೂಡ ಹೇಳಿದರು ಅವರಿಗೆ ಸೊ ಹಾಗಾಗಿ ಐದು ಲಕ್ಷ ರೂಪಾಯಿಗಾಗಿ ರಿಪೋರ್ಟ್ ಆಗಿದೆ ಐದು ಲಕ್ಷ ರೂಪಾಯಿ ಕೊಟ್ಟಾಗಿದೆ ಇನ್ನೂ ಎಡ್ ಬಾಡಿ ರಿಕವರ್ ಹೋದ್ರೆ ಒಂದು ವೇಳೆ ಆರು ಆಗಿರೋದು ಒಂದು ವೇಳೆ ಸತ್ತು ಹೋಗಿದ್ದರೆ ಆರು ಬಾಡಿ ರಿಕವರ್ ಆಗಿದೆ ಅವ್ರಿಗೂ ಕೂಡ ಐದು ಲಕ್ಷ ರೂಪಾಯಿ ಕೂಡ ಇಷ್ಟು ದಿನ ಅಂತ ಟೈಮ್ ಇರುತ್ತೆ ಪೊಲೀಸ್ ಪ್ರಕಾರ ಗೊತ್ತಿಲ್ಲ ಅವ್ರಿಂದ ಇಲ್ಲವೋ ಅಂತ ಹೇಳೋದಕ್ಕೆ ಗೊತ್ತಿಲ್ಲ ರಸ್ತೆ ಮೇಲಿರೋ ಮೇಲೂ ಮಾತ್ರ ಇರೋ ಮಾಡಿ ಹುಡುಕಿದ್ದಾರೆ ಅದಕ್ಕಿಂತ ಮುಕ್ಕಲ್ ಭಾಗ ನದಿಯಲ್ಲಿ ನದಿ ದಂಡೆ ಮೇಲೆ ಇದೆ ಅಲ್ಲಿನೂ ಹುಡುಕತರ ಜನ ಈಗ ಮಾಡ್ತಾರೆ ಇಲ್ಲಿರೋ डेड ಬಾಡಿಗಳು ನದಿ ದಂಡೆ ಮೇಲೆ ಸಿಕ್ಕಿರೋದು ಯಾವುದು ಹುಡುಕ ನೇವಿ ಅವರಿಗೆ ನೇವಿ ಅವರಿಗೆ ಆರ್ಮಿ ಅವರಿಗೆ ರಿಕ್ವೆಸ್ಟ್ ಮಾಡಿದ್ದೇವೆ ಅಂದ ಸ್ಕ್ಯಾನ್ ಮಾಡ್ಲಿ ಆರ್ಮಿ ಅವರಿಗೆ ನೇವಿ ಅವರಿಗೆ ಮತ್ತೆ ಇಡಿಆರ್ ಅವರಿಗೆ ನೀರನ್ನು ಕೂಡ ಸ್ಕ್ಯಾನ್ ಮಾಡಬೇಕು ಅಲ್ಲೂ ಕೂಡ ಮಾಡಬೇಕು ಿಟ್ಟು ಕೂಡ ಎಲ್ಲರೂ ಫಸ್ಟ್ ಸ್ಕ್ಯಾನ್ ಮಾಡಬೇಕು ಅಂತ ಅದೆಲ್ಲರೂ ಕೂಡ ಮಾಡಬೇಕು ಅಂತ ಹೇಳಿ ಒಬ್ರು ಯಾರು ಹನ್ನೊಂದು ಜನ ಮಿಸ್ಸಿಂಗ್ ಅಂದ್ರೆ ನೀವು ಹದಿನೈದು ಹೇಳ್ತೀರಿ ಹತ್ತು ಜನ ಜನ ಮಿಸ್ಸಿಂಗ್ ಅಂದ್ರೆ ನೀವು ಹದಿನೈದು ಹೇಳ್ತೀರಲ್ಲ ಯಾಕೆ ಶಾಸಕರು ಶಾಸಕರು ಹೇಳ್ದದಕ್ಕೆ ಆಯ್ತು ನೋಡಪ್ಪ ಹೇಳ್ರಿ ಇಲ್ಲಿ ಸುಮ್ಮನೆ ನೀವೇ ಮಾತಾಡಿದ್ರೆ ಭಾಷಣ ಮಾಡಿದ್ರೆ ಹೆಂಗೆ ಹತ್ತು ಜನ ಆಗಿರೋದು ಆಗಿರೋರುತ್ತ ಶಾಸ್ತ್ರ ಹೇಳಿದ್ರು ಅವ್ರು ಹೇಳಿದ್ರು ಅಲ್ಲಪ್ಪ ನಿಮಗೆ ನಿಮ್ಗೆ ಏನಾದ್ರು ಮಾಹಿತಿ ಇದೆಯಾ ಹದಿನೈದು ಜನ ಹದಿನೈದು ಹದಿನೈದು ಜನ ನಿಮ್ಮ ಮಾತು ಇದೆಯೀ ನಮ್ಮ ಶಾಸಕರು ಹೇಳೋದು ಬೇಡ ನಿಮ್ಮ ಹತ್ರ ಮಾಹಿತಿ ಇದೆಯಾ ಅವ್ರು ನನಗೆ ಹೇಳೋದು ಹನ್ನೊಂದು ಅಂತ ಇಲ್ಲಪ್ಪ ಅಷ್ಟಿಲ್ಲ ಕೇಳಪ್ಪ ಇಲ್ಲಿ ನಾನು ಅವತ್ತೇ ಬರ್ಕಾಳ ವೈದ್ಯವ್ರನ್ನ ಕಳಿಸಿದ್ದೇನೆ ಇನ್ಚಾರ್ಜ್ ಸರ್ ಒಂದೇ ಪ್ರಶ್ನೆ ಈ ಗುಡ್ಡ ಕುಸಿತ ಘಟನೆ ಯಾವುದೇ ರೀತಿಯಾದಂತ ಪ್ರಕೃತಿ ವಿಕೋಪದಲ್ಲಿ ಆದದಲ್ಲ ಎನ್ನುವಂತ ಬಗ್ಗೆ ಇಲ್ಲಿ ಜನರು ಎಲ್ಲರೂ ಆರೋಪವನ್ನ ಮಾಡ್ತಾರೆ ಇದು ಐಆರ್ ಬಿ ಕಂಪನಿಯ ಅವೈಜ್ಞಾನಿಕ ಆದದ್ದು ಅಂತ ಇದು ಇಲ್ಲಿ ಯಾರೇ ತಪ್ಪು ಮಾಡಿದ್ರು ಅವ್ರ ಎರಡನೇದು ಈಗ ರಸ್ತೆ ಮಾಡಿರ್ತಕ್ಕಂಥವರು ನ್ಯಾಷನಲ್ ಹೈವೇ ಅವರು ಅದರಿಂದ ಎಲ್ಲ ಆದಮೇಲೆ ಎಲ್ಲ ರೆಸ್ಕ್ಯೂ ಎಲ್ಲ ಮುಗಿದ ಮೇಲೆ ನೀವು ದಿ ಮ್ಯಾಟರ್ ಆ್ಯಂಡ್ ನೀವು ಯಾರ್ಯಾರು ತಪ್ಪು ಮಾಡಿದರೆ ಅವ್ರ ಮೇತ್ರ ಮಾಡ್ತಾರೆ ಅವರು ಕೇಳ್ತಾ ಇದಾರೆ ಅವರು ಅದೇ ಅದೇ ಯಾರಾದ್ರೂ ಒಬ್ಬರು ಕೇಳ್ರಪ್ಪ ನ್ಯಾಷನಲ್ ಹೈವೇ ಅವರು ಇನ್ನೂರು ಕಲೆಕ್ಟ್ ಮಾಡ್ತಾ ಇದ್ದಾರೆ ನಾನು ನೋಡ್ಕೊ ಬಂದೆ ಓ ಇದಿಂದ ಬಂದೆ ನಾನು ಗೋವಾದಿಂದ ಬಂದೆ ಓ ಓ ಬಂದಿದ್ದಾರೆ ಅದರಿಂದ ನನ್ನ ಪ್ರಕಾರ ನಾನು ಅವ್ರ ಜೊತೆಗೆ ಮಾತಾಡ್ತೀನಿ ಕೇಂದ್ರದ ನ್ಯಾಷನಲ್ ಟ್ರಾನ್ಸ್ಫರ್ ನ್ಯಾಷನಲ್ ಟ್ರಾನ್ಸ್ ಮಾತಾಡ್ತೀನಿ ಕಳಪೆ ಕೆಲಸ ಆಗಿದ್ದರೆ ಕೂಡಲೇ ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಮತ್ತು ಯಾರು ತಪ್ಪಿತಸ್ಥರು ಇದಾರೆ ಅವ್ರ ಇರಲಿ ಅಥವಾ ಬೇರೆ ಹಿರಿಯರಲ್ಲಿ ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ಒತ್ತಾಯ ಮಾಡ್ತೀನಿ

ಅವರ ಜ ರಾಜ್ಯದವರಲ್ಲ ಅವ್ರೋಸ್ಕರವಾಗಿ ಅವ್ರು ಬಂದಿರ್ಬೋದು ಮೀಡಿಯಾದವ್ರು ಬಂದಿರಬಹುದು ಅಥವಾ ಬೇರೆಯವ್ರ ರಾಜಕಾರಣಿಗಳು ಬಂದಿರಬಹುದು ಎಲ್ಲ ಪೊಲೀಸ್ನವ್ರು ಬಂದಿರಬಹುದು ಎಲ್ಲ ಬಂದಿರಬಹುದು ಬಟ್ ನಾವು ಎಲ್ವತ್ತೂ ಕೂಡ ವಿಳಂಬ ಮಾಡ್ದೇನೆ ನೆಗ್ಲೆಕ್ಟ್ ಮಾಡ್ದೇನೆ ತ್ವರಿತವಾಗಿ ಕೆಲಸ ಮಾಡ್ತೇನೆ ಇನ್ನೂ ಮೂವತ್ನಾಲ್ಕು ಸ್ಪಾಟ್ಗಳಲ್ಲಿ ಖುದ್ದ ಕುಸಿತ ಒಂದು ವರ್ಷ ಹಿಂದೆ ರಿಪೋರ್ಟ್ ಆಗಿದೆ ಸತ್ಮೇಲೆ ಯಾಕೆಲ್ಲ ಆ್ಯಕ್ಷನ್ ಆಗ್ತದೆ ಯಾಕೆ ಆಗಲ್ಲ ಉತ್ತರ ಜಿಲ್ಲೆಯಲ್ಲಿ ನ್ಯಾಷನಲ್ ಹೈವೇ ಎಲ್ಲ ಆಗಿದೆ ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ಗೆ ಜಿಯೋಲಾಜಿಕಲ್ ಸರ್ವೆ ರಿಪೋರ್ಟೇ ಕೂಡ ಕೊಟ್ಟಿದ್ದಾರೆ ಹೋದ ವರ್ಷ ಇದು ಒಂದು ಹಿನ್ನೆಲೆ ನಾವು ಬಂದು ಅಧಿಕಾರಕ್ಕೆ ಬಂದು ಒಂದು ವರ್ಷ ಆಯಿತು ಅಲ್ವಾ ಒಂದು ವರ್ಷ ಏಳು ತಿಂಗಳಾಯಿತು ಹೋದ ಸಾರಿ ಮಳೆ ಬರಲಿಲ್ಲ ಮಳೆ ಬರಗಾಲ ಬಂದಿತ್ತು ಈ ಸಾರಿ ಮಳೆ ಈಗ ನಾವು ಬಂದ ಮೇಲೆ ಇದು ಭಾಳ ವರ್ಷಗಳಿಂದ ಆಗಿರಲಿಲ್ಲ ಈ ಥರ ಲ್ಯಾಂಡ್ ಸ್ಲೈಡಿಂಗ್ ಆಗಿರಲಿಲ್ಲ ಇಲ್ಲಿ ಲ್ಯಾಂಡ್ ಸ್ಲೈಡಿಂಗ್ ಆಗಿದೆ ಇನ್ನು ಇಲ್ಲಿ ಈ ತರ ಅಲ್ಲೆಲ್ಲ ಕ್ರಮ ತಗೊಳ್ತೀವಿ ನೋ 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 ನಾಟ್ ಇನ್ ದ ನೈಟ್ ನೋ ನಾಟ್ ಇನ್ ದ ನೈಟ್ ಅವರು ಸೆಂಟ್ರಲ್ ಮಿನಿಸ್ಟರ್ ಬರ್ತಾರೆ ಅವರು ಸೆಂಟ್ರಲ್ ಮಿನಿಸ್ಟರ್ ಬಂದಿದ್ರು ಸರ್ ಕೇಂದ್ರ ಮತ್ತೆ ರಾಜ್ಯ ಅಂತ ರಾಜಕಾರಣ ಮಾಡ್ತಾ ಇದ್ದಾರೆ ನಿಮ್ಮ ಇದಾರೆ ಇದ್ರಲ್ಲಿ ರಾಜಕಾರಣ ಮಾಡ್ಕೋ

ಎನ್ ಡಿ ಆರ್ ಎಫ್ನವರು ಕೂಡ ಇದ್ದಾರೆ ಎನ್ ಡಿ ಆರ್ ಎಫ್ ಕೂಡ ಇದ್ದಾರೆ ನೇವಿಯವರು ಕೂಡ ಇದ್ದಾರೆ ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ ನಾನು ಈಗ ಯಾರ ಮೇಲೂ ಕೂಡ ದೋಷ ಹೊರಿಸಲಿಕ್ಕೆ ಹೋಗೋದಿಲ್ಲ ಈಗ ಅವ್ರ ಮೇಲೆ ಬಿ ಜೆ ಪಿ ಅವರು ಇಲ್ಲಿ ಮಣ್ಣೇರ್ಚೆ ಚಾಟ ಕೆಲಸ ಆಗಬಾರ್ದು ಇದ್ರೂ ಈಗ ಪಾಪ ಸತ್ತೋಗಿದ್ದಾರೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಾನು ಇವತ್ತು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಅವರ ಆ ಕುಟುಂಬದವರು ನಾವು ಕೊಡ್ತಕ್ಕಂಥ ಪರಿಹಾರದಿಂದ ಅವ್ರ ಜೀವ ವಾಪಸ್ ಬರೋದಿಲ್ಲ ಇದು ಪ್ರಾಕೃತಿಕವಾಗಿ ಆಗಿರ್ತಕ್ಕಂಥ ಘಟನೆ ಅದರಿಂದ ಇದನ್ನು ನಾವು ಇಷ್ಟು ಮಾಡಿ ಉಳಿಸ್ಲಿಕ್ಕೆ ಸಾಧ್ಯ ಆದರೆ ಉಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ಹಾಗೂ ಹೋದರೆ ಅವ್ರನ್ನ ಡೆಡ್ ಬಾಡಿನ ರಿಕವರ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅದು ಒಳೆ ಇರಲಿ ಅಥವಾ ಭೂಮಿ ಮೇಲೆ ಸಂಪೂರ್ಣ ಅದಕ್ಕೆ ಪರಿಹಾರ ಪರಿಹಾರನ ಕೊಡ್ತೀವಿ ಆಲ್ಟರ್ನೇಟ್ ಜಾಜ್